ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಇವತ್ತು ನಾಗಬನದ್ದು ವರ್ಧಂತಿ, ಅಲ್ಲಿಗೆ ಬಂದಿದ್ದೀವಿ ಪೂಜೆಗೆ. ಇದು ಮೇನ್ ರೋಡಿಂದ ತುಂಬ ಒಳಗಿದೆ, ಹಾಗಾಗಿ ಇದು ಎಲ್ಲ ಕುಟುಂಬದವರೆಲ್ಲ ಸೇರಿ ಮಾಡ್ತಿರೋ ಪೂಜೆ. ಇದು ತುಂಬ ಒಳಗಿದೆ. ಇಲ್ಲಿ ನೆಟ್ವರ್ಕ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಮು, ಇಲ್ಲಾಂದರೆ ಲೈವ್ ಮಾಡ್ತಾ ಇದ್ದೆ. ತುಂಬ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಲೈವ್ ಮಾಡಿ ಎಲ್ರಿಗೂ ತೋರಿಸ್ಬೇಕಂತ ತುಂಬ ಆಸೆ ಇತ್ತು, ಆದರೆ ಅದು ನನಗೆ ಈಡೇರಲಿಲ್ಲ. ತುಂಬ ಹಳ್ಳಿ ಮತ್ತು ತುಂಬ ಚೆನ್ನಾಗಿದೆ ವಾತಾವರಣ. ಮುಂದೆ ತೋರಿಸ್ತೀನಿ ನೋಡಿ, ಪೂಜೆ, ಹಳ್ಳಿ ಪ್ರತಿಯೊಂದು ತೋರಿಸ್ತೀನಿ, ಬನ್ನಿ ಇವಾಗ. ನೋಡಿ, ಇಲ್ಲೊಂದು ಎಲೆ ಸಿಕ್ತು. ಆ ಎಲೆಯಲ್ಲಿ ನೋಡಿ, ನಾಗ ಪೂಜೆಗೆ ಹೋಗ್ತಾ ಇದ್ದೀನಿ. ಅದ್ರ ತಕ್ಕನಾಗಿ ನನಗೆ ಎಲೆಯಲ್ಲಿ ನೋಡಿ ಏನು ವಿಸ್ಮಯ ನೋಡಿ. ಎಲೆ ಇದು ಏನೋ ಎಲೆ, ಎಲೆಯಲ್ಲಿ ನೋಡಿ ಮುಖ, ಹಾವು, ಹಾವಿಂದು ಚಿತ್ರ ನೋಡಿ. ನಾನು ನಿಜವಾಗ್ಲೂ ಹಾವಿನ ಮರಿ ಅಂದ್ಕೊಂಡೆ ನಾನು. ನೋಡಿ, ಇದು ಮುಖ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೀಗೆ ಬಂದು ಬಾಲ ನೋಡಿ ಎಷ್ಟು ನೀಟಾಗಿ ಹೇಗೆ ಬಂದಿದೆ ನೋಡಿ ಇದು. ನೋಡಿ, ನನಗಂತೂ ಶಾಕ್ ಆಗೋಯ್ತು. ನಾನೇನು ಅಂದ್ಕೊಂಡೆ, ಎಲ್ಲೋ ಮರಿ ಏನೋ ಸತ್ತಿದೆ ಅಂತ ಅಂದ್ಕೊಂಡು ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ದಾರಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬರ್ತಾಯಿದ್ದೀವಿ. ಹಸುದು ಕೊಟ್ಟಿಗೆ ನೋಡಿ, ಹಸು ಕೊಟ್ಟಿಗೆ ಕೆಳಗಡೆ ಈ ಥರ ಒಣ ಎಲೆಗಳು ಹಾಕಿರ್ತಾರೆ, ಅದು ಗೊಬ್ಬರ ಆಗುತ್ತೆ ನೋಡಿ, ಗೊಬ್ಬರ ಆಗುತ್ತೆ, ಗಿಡಗಳಿಗೆ ಗೊಬ್ಬರನೂ ಆಗುತ್ತೆ ನೋಡಿ. ಇಲ್ಲೆಲ್ಲ ಒಟ್ಟು ಮಾಡಿಟ್ಟಿರ್ತಾರೆ, ಅದನ್ನು ವಾರಕ್ಕೊಂದ್ಸರಿನೋ 15 ದಿವಸ ಒಂದ್ಸರಿ ತೆಗಿತಾರೆ ಅದನ್ನು. ಆಮೇಲೆ ತಿರ್ಗಾ ಒಣಗಿದ್ದು ಹಾಕ್ತಾರೆ, ಗೊಬ್ಬರನೂ ಆಗುತ್ತೆ. ಎಲ್ಲ ಅಡಿಕೆ ತೋಟ, ತೆಂಗಿನ ತೋಟ, ಇಲ್ಲೊಂದು ದೊಡ್ಡ ಬಾವಿ ಇದೆ. ಈಗ ಬೇಸಿಗೆಗಾಲ, ಬೀಳಲ್ಲ ಕಣೋ ನಮ್ಮಣ್ಣ, ಬೀಳ್ಬೇಡ ಕಣೇ, ನಾನು ಯಾಕೆ ಬೀಳಲಿ. ಎಷ್ಟು ದೊಡ್ಡ ಬಾವಿ ನೋಡಿ ಇದು. ಇದು ಪಂಪ್ಸೆಟ್ ಹಾಕಿ ಗಿಡಗಳಿಗೆಲ್ಲ ನೀರು ಹಾಕೋದಕ್ಕೆ ನೋಡಿ.
ಹಳಸಿನಹಣ್ಣೆಲ್ಲ ನೋಡಿ ಬಿದ್ದು ಕೊಳ್ತೋಗಿದೆ. ಹಳಸಿನಹಣ್ಣು ಮರ ಇದೆ. ಇದು ಅಡಿಕೆ ಹೂ ನಮ್ಮ ಅತ್ತಿಗೆ ಹಿಡ್ಕೊಂಡಿರೋದು. ಇಲ್ಲೆಲ್ಲ ಅಡಿಕೆ ಹೂನೇ ತುಂಬ ದೇವ್ರಿಗೆ ಇಷ್ಟವಾಗಿದ್ದು, ಹಾಗಾಗಿ ಬೇರೆ ಹೂಗಿಂತ ಅಡಿಕೆ ಹೂ, ನಮ್ಮ ಕಡೆ ಪಿಂಗಾರ ಅಂತಾರೆ, ಅದನ್ನೇ ತಗೊಳ್ಳೋದು. ಇಲ್ಲಿ ತೋಡಲ್ಲಿ, ಇದು ತೋಡು, ನೀರು ಹರಿತಾ ಇರುತ್ತೆ. ಈಗ ಸ್ವಲ್ಪ ನೀರಿಲ್ಲ ಅಲ್ಲ, ಬೇಸಿಗೆಗಾಲ ಅಲ್ವಾ, ಹಾಗಾಗಿ ತುಂಬ ನೀರು ಹರಿತಾ ಇರುತ್ತೆ. ನಾವು ಬಟ್ಟೆನ ಹೀಗೆ ಮೇಲೆತ್ತಿ ಹೋಗಬೇಕು, ಅಷ್ಟು ನೀರು ಹರಿತಾ ಇರುತ್ತೆ ಇಲ್ಲಿ. ನೋಡಿ ನಮ್ಮ ಸೋನು, ನಮ್ಮ ರೋಹಿತನ ಪಂಚೆ ನೋಡಿ. ಇಲ್ಲಿ ನಾಗಬನದ್ದು ಪೂಜೆ ಇರೋದು ಇವತ್ತಿಲ್ಲಿ, ಅದಕ್ಕೆ ಬಂದಿದ್ದು ನಾವು ಊರಿಗೆ. ಇದರಲ್ಲೇ ಅಡಿಕೆ ತಟ್ಟೆಗಳು ಮಾಡೋದು. ಇದರಲ್ಲೇ ಅಡಿಕೆ ತಟ್ಟೆ ನಾವು ಊಟ ಮಾಡ್ತೀವಲ್ಲ, ಅದು ಇದರಲ್ಲೇ ಮಾಡೋದು. ಇದು ನೋಡಿ ಅಡಿಕೆ, ಇದು ಅಡಿಕೆ, ಅಡಿಕೆ, ಅಡಿಕೆ ನೋಡಿ, ಇದ್ರ ಒಳಗಡೆ ಅಡಿಕೆ ಇರುತ್ತೆ. ಇರುವೆ ಗೂಡು ನೋಡಿ ಹೇಗೆ ಕಟ್ಟಿರುತ್ತೆ ಇರುವೆ ನೋಡಿ.
ಬೇಬಿ ಅಜ್ಜಿ ಇಲ್ಲಂತೆ ಬೇಬಿದು.
ನೋಡಿ ಹೇಗಿದೆ ಮನೆಯೆಲ್ಲ ನೋಡಿ, ಎಷ್ಟು ಚೆನ್ನಾಗಿರೋ ಮನೆ ಇದೆ.
ಇಲ್ಲೆಲ್ಲ ಹತ್ರ ಕಟ್ಟಾಕ್ಬಿಡು.
ಗೋಕುಲ ಅವ್ರೇಂಟಿ. ಸೋನು ನಾ ಬೊಗಳಿದದು ಯಾವ್ದೋ ಪುಟ್ಟ ನಾಯಿ ಮರಿ ಬೊಗಳ್ದಂಗಿತ್ತು.
ನೋಡಿ ಈಗ ಹೇಗಿದೆ, ಆಮೇಲೆ ಪೂಜೆ ಆದಮೇಲೆ ತೋರಿಸ್ತೀನಿ. ಇದಕ್ಕಿನ್ನೂ ಅಭಿಷೇಕ ಎಲ್ಲ ಆಗಬೇಕು, ಆಮೇಲೆ ತೋರಿಸ್ತೀನಿ ನೋಡಿ.
ನೋಡಿ ಹೇಗಿದೆ ನೋಡಿ ವಾತಾವರಣ. ಇಲ್ಲಿಂದ ಬಿಟ್ಟೋಕೋದಕ್ಕೆ ಮನಸ್ಸಾಗತ್ತಾ? ನೋಡಿ, ತಿಂಡಿ ಆಗಿಲ್ಲ, ತಿಂಡಿ ತಿನ್ನೋದಕ್ಕೆ ಕರೀತಾ ಇದ್ದಾರೆ.
ನಿರ್ಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು ನಾರಾಯಣಾಯ. ಪರಿಪೂರ್ಣಕರುಣಾರ್ಣವಾಯ ವಿಶ್ವೋದಯ ಯೌನೇತಿಪ್ರದಾಯ ಜ್ಞಾನಪ್ರಭಾಯ ವಿಬುಧಾಸುರದೋಷದುಃಖಹತ್ಕಾರಣಾಯ ಸುತಾಯ ನಮೋ ನಮಸ್ತೆ. ಯೋ ವಿಪ್ರಲಂಭ ವಿಪರೀತಮತಿಪ್ರಭೂತವಾದಾನರಕೃತವಾನ್ ಭಿತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಮಹಂ ನಮಾಮಿ. ಆದರ ಪ್ರಾಣಾಯಾಮಂ ಕುರ್ಯಾತ್. ಓಂ ಪೃಥಿವ್ಯಾಃ ಮೇರುಪೃಷ್ಠರಸರಂದ ಆದಿಕೂರ್ಮೋ ದೇವತಾ ಆಸನ ಶುದ್ಧ್ಯರ್थे ಜಪೇ ವಿನಿಯೋಗಃ. ಪ್ರತಿತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ ತ್ವಂಚ ಧಾರಯ ಮಾಂ ದೇವಿ ಪವಿತ್ರಂ ಕುರು ಜಾತನಂ. ಅಪಸರ್ಪಂತಿ ಯೇ ಭೂತಾ ಯೇ ಭೂತಾ ಭುವಿ ಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಃ ತೇ ನಶ್ಯಂತು ಶುಭಾಜ್ಞಯಾ. ಭೂತಪ್ರೇತಪಿಶಾಚ ಯೇ ಚಾನ್ಯೇ ಭುವಿ ಭಾರಕಾಃ ತೇಷಾಪ್ಯರೋಧೇನ ಬ್ರಹ್ಮಕರ್ಮ ಸಮಾರಭೆ ನಿರಸ್ತಪರಾವಸುಃ. ಇದಮಹಮರ್ವಾವಸೋಃ ಸದನೆ ಸೀದಾಮಿ. ಶ್ರೀಗುರುಭ್ಯೋ ನಮಃ. ಪೂರ್ವಗುರುಭ್ಯೋ ನಮಃ. ಆದಿಗುರುಭ್ಯೋ ನಮಃ. ಪರಮೇಷ್ಠಗುರುಭ್ಯೋ ನಮಃ. ವೇದವ್ಯಾಸಾಯ ನಮಃ. ಆಶ್ವಲಾಯನಾಚಾರ್ಯೇಭ್ಯೋ ನಮಃ. ಆನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಓಂ ಯಂ ಓಂ ರಂ ಓಂ ವಂ ಓಂ ಯಂ ಓಂ ರಂ ಓಂ ವಂ ಓಂ ಯಂ ಓಂ ರಂ ಓಂ ವಂ ಓಂ ಯಂ ಓಂ ರಂ ಓಂ ರಂ ಓಂ ಅಸ್ತ್ರಾಯ ಫಟ್. ಬ್ರಹ್ಮಹತ್ಯಾಸ್ತ್ರಸ್ಕಂಜಾಧರುಣಸ್ತೆ ಭುಜದ್ವಯಂ ಸುರಾಪಾನ ಹೃದಾಯುಕ್ತಂ ಗುರುತಲ್ಪಕಟಿತಕಂ ಉಪಪಾತಕರೋಮಾಣಂ ರಕ್ತಶ್ಮಶ್ರುರೋರುಹಂ ಖಡ್ಗಜನ್ಮಾದರಂ ಕೃಷ್ಣಂ ವೃಕ್ಷೋ ಪಾಪಂ ವಿಚಿಂತಯೇತ್. ಓಂ ಯಂ ನಾಭೌ ತೇನ ಮೇ ಸಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಪ್ರಭಾಸ್ತವಾ ಫಲಾವಾಪ್ತಿರ್ಭವೇತ್ ಯತ್ರ ಯೋಗೇಶ್ವರ ಕೃಷ್ಣ ಯತ್ರ
ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿರ್ವಾಣಿ ಜನ್ಮ ಜನ್ಮಮಾಂ.
ಅನನ್ಯಾಂ
ಚಿಂತಯಂತೋ ಮಾ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸರ್ವೇಶ್ವಾರಂಭಕಾರ್ಯೇ ತ್ರಯಸ್ತ್ರಿಭುವನೇಶ್ವರಾಃ ದೇವಾದುಷಂತಮಸತ್ಯಂ ಬ್ರಹ್ಮೇಶಾನ ಜನಾರ್ದನಃ ಸಕಲಕಲ್ಯಾಣಂ
ಸ್ಮೃತೆ ಆಚರಂ ಯತ್ರ ಜಾಯತೆ ಪುರುಷಂ ತಮಜಂ ನಿತ್ಯಂ ವ್ರಜಾಂ ಶರಣಂ ಹರಿಂ.
ಸರ್ವದಾ ಸರ್ವಕಾರ್ಯೇಷು ನಾಸ್ತೇಷಾಂ ಮಂಗಲಂ ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯ ತನೋಹರಿಃ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಬಲಂ ದಯೋ ತದೇವ ಲಕ್ಷ್ಮೀಪತೆ ತೇ ಅಂಘ್ರಿಕಂ ಸ್ಮರಾಮಿ.
ವಿಶೇಷವಾಗಿ ದೇವರ ಸನ್ನಿಧಿಯಲ್ಲಿ ಎಲ್ಲ ಪ್ರಾರ್ಥನೆ ಮಾಡಿಕೊಳ್ಳಿ. ಋಣಾನುಬಂಧ ಪ್ರಕಾರ ಮನುಷ್ಯ ಜನ್ಮದಲ್ಲಿ ನಮ್ಮ ಸಂಸಾರವನ್ನು ರಕ್ಷಣೆ ಮಾಡಲಿಕ್ಕೆ ದೈವ ದೇವರು ಅಂತ ಎರಡು ಶಕ್ತಿಗಳು, ಅದನ್ನು ಆರಾಧನೆ ಮಾಡ್ತಾ ನಮ್ಮ ಹಿರಿಯರು ಆರಾಧನೆ ಮಾಡಿದ್ದೇವೆ, ನಾವು ಸಹ ಆರಾಧನೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಆ ಶಕ್ತಿಗಳಿಗೆ ಬೇಕಾದಂಥ ಕಾಲ ಕಾಲಕ್ಕೆ ವರ್ಷಕ್ಕೊಮ್ಮೆ ಆಗುವಂಥ ಸತ್ಕರ್ಮ. ಅದೇ ರೀತಿಯಲ್ಲಿ ವಿಶೇಷವಾಗಿ ದೇವರನ್ನು ನಾವು ನಿತ್ಯವಾಗಿ ನಿರಂತರವಾಗಿ ದೇವರನ್ನು ಆರಾಧನೆ ಮಾಡಬೇಕಂದ್ರೆ ದೇವರಲ್ಲಿ ವಿಶೇಷವಾಗಿ ನಮ್ಮ ಭೂಮಿಗೆ ಅಧಿಪತಿಯಾದಂತಹ ದೇವರು ಆ ಒಂದು ಪ್ರಕಾರ ಹೇಳಿದ್ದಾರೆ. ನಾಗದೇವರು ಒಂದು ಭೂಮಿಗೆ ಅಧಿಪತಿ, ಭೂಮಿಯ ಸಂಪತ್ತು ಕಾರಕ. ಅದೇ ರೀತಿ ಅಂತಹ ಒಂದು ದೇವರಲ್ಲಿ ವಿಶೇಷವಾಗಿ ನಾಗದೇವರು ಸಹಿತವಾಗಿ ಈ ನಮ್ಮ ಕ್ಷೇತ್ರದ ಬ್ರಹ್ಮ ಸ್ಥಾನ ಅಂದರೆ ಬ್ರಹ್ಮಸ್ಥಾನ ಅಂತ ಹೇಳಿದ್ರೆ ಐದು ಪಂಚದೇವತೆಗಳು ಅಂದರೆ ನಾಗದೇವರು, ಬ್ರಹ್ಮದೇವರು, ನಂದಿಕೋಣ, ರಕ್ತೇಶ್ವರಿ, ನಾಗದೇವರು, ಕ್ಷೇತ್ರವ, ಐದು ದೇವತಾ ಸಾನ್ನಿಧ್ಯವನ್ನು ನಮ್ಮ ಹಿರಿಯರು ಮಾಡಿಕೊಂಡು ಬಂದಂತಹ, ಆರಾಧನೆ ಮಾಡಿಕೊಂಡು ಬಂದಂತಹ ದೇವರು ಆ ನಾಗ ಮೂಲ ನಾಗದೇವರು. ಮೂಲ ನಾಗದೇವರ ಸನ್ನಿಧಿಯಲ್ಲಿ ವಿಶೇಷವಾಗಿರುವಂತಹ ಪಂಚ ದೇವರನ್ನು ನಾವು ಪ್ರತಿ ವರ್ಷವೂ ಪ್ರತಿಷ್ಠಾ ಆದ ನಂತರ ಪ್ರತಿ ವರ್ಷ ಪ್ರತಿಷ್ಠಾ ವರ್ಧಂತಿ ಅಂತೇಳಿ, ಅಂದರೆ ಸಾನ್ನಿಧ್ಯ ಕಲಾ ಅಭಿವೃದ್ಧಿಗೋಸ್ಕರ. ಅದೇ ರೀತಿಯಲ್ಲಿ ನಮ್ಮ ಕುಟುಂಬದವರು ಊರಿನಲ್ಲಿ ಪಟೂರಿನೆಲ್ಲ ಇರುವಂಥವರು ಬೇರೆ ಬೇರೆ ಸ್ಥಳದಲ್ಲಿದ್ದಾರೆ. ಅಂತಹ ಹೊತ್ತಿನಲ್ಲಿ ವಿಶೇಷವಾಗಿ ದೇವರ ಪರಿಪೂರ್ಣ ಅನುಗ್ರಹ ಎಲ್ಲರಿಗೂ, ಎಲ್ಲೂ ಕೈ ಮುಗಿದ್ರು ಭಕ್ತಿ ಮಾಡಿದ್ರೆ ಅಲ್ಲಿ ದೇವರ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿ ಆಗಬೇಕು. ಅದಕ್ಕೋಸ್ಕರ ವಿಶೇಷವಾಗಿ ಹಾಗೆ ಆಗಬೇಕಂತ ಹೇಳಿದರೆ, ಈ ಕ್ಷೇತ್ರದಲ್ಲಿ ಅಂತ ಹೇಳಿದರೆ ದೇವರ ಸಾನ್ನಿಧ್ಯ ಅಭಿವೃದ್ಧಿ ಆಗಬೇಕು. ದೇವರ ಶಕ್ತಿ ಕಡಿಮೆ ಇದ್ದರೆ ಬೇರೆಯವರ ಶಕ್ತಿ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ವಿಶೇಷವಾಗಿ ಶಕ್ತಿ ಸಾನ್ನಿಧ್ಯಕ್ಕೋಸ್ಕರ ವಿಶೇಷವಾಗಿ ನಿತ್ಯ ನೈಮಿತ್ತಿಕವಾಗಿ ಪ್ರತಿ ಸಂಕ್ರಮಣ ಈ ಕ್ಷೇತ್ರದಲ್ಲಿ.
ಪುರಾಣೋಕ್ತಮಂಗಳ ವೇದೋಕ್ತಮಂಗಳ ನೀರಾಜನಂ ನರ್ಪಯಾಮಿ. ಛತ್ರಚಾಮರಾಜ್ಯಕಿರ ರಾಜೋಪಚಾರ ಪೂಜಾಂ ನರ್ಪಯಾಮಿ. ಓಂ ಗುರುಭ್ಯೋ ನಮಃ. ಗಂಗಣಪತೆ ನಮಃ. ಪ್ರಾರ್ಥನಾಂ ನರ್ಪಯಾಮಿ. ಹೇಮಾವತಾಂತಂ ಕಮಲಾಯತಾಖ್ಯಂ ರಕ್ತಾಖ್ಯವಾಲಾವಿಲಃ ಕಿರೀಟಾಂ ಕಮಂಡಲಂ ಸ್ವರ್ಣಮಯಂ ದದಾತರ್ಮಕಂ ಲೋಕಗುರಂ ನಮಾಮಿ. ಅನಂತತೀರ್ಥಂ ಜಗದೇ ಕೊಂಡಲಂ ಪೀತಾಂಬರಂ ಸಂಪ್ರದಾಂತಂ ಉದಾರವೀರಯುತಂ ಪ್ರಕಾರಣಂ ನಮಾಮಿ ನಂದಂ ಘೋರೇಕನಾಥಂ ನಾಗರಾಜಾನಾಥನಾಂ ನರ್ಪಯಾಮಿ. ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದಹುತಾಜನ ಸುವರ್ಣವರ್ಣವನಂ ಸಮಿದ್ಧಂ ವಿಶತೋಮಕಮೆಚ್ಚ ವರುಣಾನಾಥನಾಂ ನರ್ಪಯಾಮಿ. ರತ್ನಗರ್ಭಧುಮಾಂಗಲ್ಯಚೂತ ವಲ್ಲಭಶೋಭಿತಚಂದರಾಗ್ರ ಪುಷ್ಪಾಢ್ಯ ಪೂರ್ಣಕುಂಭನಮೋತ್ತೇದಾಃ ಮಂಗಳ ಪ್ರಾರ್ಥನಾಂ ನರ್ಪಯಾಮಿ. ಯಾ ಪರಿವೃತ್ತರ್ವಣಭುಜ ಘೋಷಯೋನಟವ ಕರ್ಮಣ ಸಾಂಗದಾಫಲ ಸಿದ್ಧ್ಯರ್ಥೆ ಪೂರ್ಣಫಲಹೋಮೇ ವಿನಿಯೋಗಃ. ಹೋಮಿತಂತೆ ಹುತಾಶನ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ಪೂರ್ಣಾವತಿ ಆಗ್ತದೆ, ಪ್ರಾರ್ಥನೆ ಮಾಡಿಕೊಳ್ಳಿ. ಗಂಟೆ ಬಡಿ. ಓಂ ಯಾ ಪರಿವೃತ್ತ ಕರ್ಮಣಃ ಸಾಂಗದಾಫಲ ಸಿದ್ಧ್ಯರ್ಥೆ ಪೂರ್ಣಫಲಹೋಮೇ ವಿನಿಯೋಗಃ. ಪಾಪೋನಟಭೋ ಮಾರ್ಜನ ಮಂತ್ರಾಭಿಮಂತ್ರಣೆ ವಿನಿಯೋಗಃ. ಓ ಇದಮಾವ ಪ್ರವಹಿತ್ಯಂಚ ಧೃತಮಯಿ ಯದ್ವಾಹಮಾವಿದುದ್ರೋ ಯದ್ವಾ ಶತಾಮೃತಂ.
ಗಂಟೆ ವಾದ್ಯ ಗಂಟೆ. ಮಧ್ವಾಚಾರ್ಯಾಣಾಂ ಚಕ್ರಬಲಮಧ್ಯನಿವಾಸಮೂರ್ತ್ಯಾದಿ ಅನಂತವತಾರಾತ್ಮಕ ಶ್ರೀ ಮಾಂಗಲ್ಯಮದ ಶ್ರೀ ಸರ್ಪ.
ನೋಡಿ, ಇದು ಕೋಕಂ ಮರ. ನೋಡಿ, ಅಲ್ಲಿ ಕೋಕಂ ಬಿಟ್ಟಿದೆ, ಕೆಳಗಿಲ್ಲ ಮೇಲ್ ಬಿಟ್ಟಿದೆ ನೋಡಿ ಕೋಕಂ. ನೋಡಿ, ಈ ಥರ ಇರುತ್ತೆ. ಇದ್ರ ಒಳಗಡೆ ತಿರುಳೆಲ್ಲ ಇದು ಮಾಡಿ ಜ್ಯೂಸ್ ಮಾಡ್ತಾರೆ. ಇದನ್ನು ಒಣಗಿಸಿ ನೋಡಿ ಸಾರು ಮಾಡೋದು ಎಲ್ಲ. ಇದು ಕೋಕಮ್ಮು.
ನೋಡಿ ಏರೋಪ್ಲೇನಲ್ಲಿ ಮೇಲೆ ಏರೋಪ್ಲೇನ್ ಹೋಗ್ತಾ ಇದೆ. ಈ ಬಿಸಿಲಿಗೆ ನೋಡೋಕ್ಕಾಗಲ್ಲ. ಇಲ್ಲಿ ನೋಡಿ ಸೋರೆಕಾಯಿ ಇದು. ನೋಡಿ ಸೋರೆಕಾಯಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಬಳ್ಳಿ ಎಲ್ಲಿದೆ ಅಂತ ಕಾಣಿಸ್ತಿಲ್ಲ. ಸೋರೆಕಾಯಿ ನೋಡಿ. ನೋಡಿ ಕಾಡು ಹೇಗಿದೆ. ಮಳೆ ಬಂದರೆ ತುಂಬ ಚೆನ್ನಾಗಿರುತ್ತೆ, ಬಿಸಿಲಿಗೆ ಇರೋಕ್ಕಾಗಲ್ಲ. ಅಷ್ಟು ಒಳಗೊಳಗೆ ಇದೆ ಮನೆ. ನೋಡಿ ಅಣ್ಣ ಕಾರಲ್ಲಿದ್ದಾನೆ. ನಾನು ಸ್ವಲ್ಪ ಹಾಗೆ ನಿಮಗೆ ಕಾಡೆಲ್ಲ ತೋರಿಸೋಣ, ಎಷ್ಟು ಚೆನ್ನಾಗಿದೆ ನೋಡಿ ಅಂತ ಹೇಳೋಣ ಅಂಥೇಳಿ ನಡ್ಕೊಂಡು ಹೋಗ್ತಾಯಿದ್ದೀನಿ. ಹೊಟ್ಟೆ ತುಂಬ ಊಟ ಆಯಿತು. ಅನ್ನ ಸಾರು, ಹಲಸಿನಕಾಯಿ ಗೊಜ್ಜು, ಕುಂಬಳಕಾಯಿ ಸಾಂಬಾರು, ಮತ್ತು ಪಾಯಸ, ಲಾಡು, ವಡೆ ಎಲ್ಲ ಇತ್ತು. ತಿಂದ್ಬಿಟ್ಟು ಸುಸ್ತು. ನೋಡಿ ಹೇಗಿದೆ ಕಾಡು, ನಮ್ಮೂರು ನೋಡಿ ಹೇಗಿದೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿರೋ ಮನೆ ಇದೆ ನೋಡಿ. ನಡೆಯೋಕ್ಕಾಗ್ತಾ ಇಲ್ಲ ತಿಂದ್ಬಿಟ್ಟು. ಇಲ್ಲೊಂದು ಸ್ವಲ್ಪ ಹುಷಾರಾಗಿರಬೇಕು, ಎಲ್ಲಂದ್ರಲ್ಲಿ ಹಾವು ಬರ್ತಾ ಇರುತ್ತೆ. ಏನಪ್ಪ ಸೌಂಡು ಅಂತ ಭಯ ಆಯಿತು. ನವಿಲು ನೋಡಿ, ತುಂಬ ನವಿಲಾಗೋಗಿದೆ ಈಗ. ನಾನು ಏನಪ್ಪ ಸೌಂಡ್ ಅಂತೇಳಿ ಭಯ ಆಯಿತು. ಇದು ಕಾಡು, ಇಲ್ಲಿರೋದನ್ನೆಲ್ಲ ತೆಗ್ದು ಅಲ್ಲಿ ಹಸು ಕಾಲ ಹತ್ರ ಹಾಕ್ತಾರೆ ನೋಡಿ. ಯಾರೋ ಸುಮ್ಮನೆ ಮಕ್ಕಳು ಮನೆ ಕಟ್ಕೊಂಡಿದ್ದಾರೆ ನೋಡಿ, ಸುಮ್ಮನೆ ಆಟ ಆಡೋಕ್ಕೆ. ಕಾಡಲ್ಲಿ ನೋಡಿ ಈ ಥರ ಆಟ ಆಡೋಕ್ಕೆ. ಇಲ್ಲಿನ ಮಕ್ಕಳು ಪಾಪ ಬೇರೆ ಏನೂ ಇಲ್ವಲ್ಲ ಅವ್ರಿಗೆ ಆಟ ಆಡೋದಕ್ಕೆ.
ನೋಡಿ ಹೇಗಿದೆ ಕಾಡು. ಇದೇ ಥರನೇ ಇಲ್ಲಿರೋದು. ಇಲ್ಲಿ ಎಲ್ಲಿಂದ ಎಲ್ಲಿ ಒಳಗೋದ್ರೂ ಇದೇ ಥರನೇ ಇರುತ್ತೆ ನೋಡಿ. ಸುತ್ತಮುತ್ತ ಕಾಡು. ನವಿಲು ಎದ್ರುಕೊಂಡು ಒಳಗೋಯ್ತು. ನಾನು ಸ್ವಲ್ಪ ದೂರ ತೋರ್ಸಕ್ಕಂತ ಬಂದೆ, ಇನ್ನು ನಡೆಯೋಕ್ಕಾಗಲ್ಲ, ಸುಸ್ತಾಯಿತು. ಪೂಜೆ ಎಲ್ಲ ಆಯಿತು, ಊಟ ಆಯಿತು. ಊಟ ತುಂಬ ಚೆನ್ನಾಗಿತ್ತು. ಪೂಜೆಗೆ ಬಂದಮೇಲೆ ನಾಗಂದು ಪ್ರಸಾದ ತೊಗೊಂಡು ಹೋಗಲೇಬೇಕು ಅಂತ ಹೇಳ್ತಾರೆ. ಊಟ ಆಯಿತು, ಇನ್ನು ಹೊರಡೋದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.